ನಮಸ್ತೆ ಆತ್ಮೀಯರೇ, ಈ ನಮ್ಮ ಪ್ರಕೃತಿಯಲ್ಲಿ ಮರ ಗಿಡಗಳು ತಮ್ಮನ್ನು ಹೇಗೆ ರಕ್ಷಣೆ ಮಾಡ್ಕೊಳ್ತವೆ, ತಾವು ಹೇಗೆ ಅಭಿವೃದ್ಧಿ ಆಗ್ತವೆ, ಹೇಗೆ ತಮ್ಮನ್ನು ತಾವು ಪ್ರೊಟೆಕ್ಟ್ ಮಾಡ್ಕೊಳ್ತೇವೆ ಅನ್ನೋದು ಒಂದು ಪ್ರಕೃತಿಯ ನಿಯಮವನ್ನು ನಾವು ಮೀರಿದಾಗ ನಮ್ಮ ಪ್ರಕೃತಿಯ ವಿಕೋಪಕ್ಕೆ ಕಾರಣ ಆಗ್ತದೆ. ಆದ್ದರಿಂದ ದಯಮಾಡಿ ನಾವು ಪ್ರಕೃತಿಗೆ ಏನೂ ಸಹಾಯ ಮಾಡದೇ ಇದ್ರೂ ಪರವಾಗಿಲ್ಲ, ಸುಮ್ಮನೆ ಇದ್ದರೆ ಅದೇ ಒಂದು ದೊಡ್ಡ ಸಹಾಯ ಮಾಡಿದಾಗೆ. ಒಂದು ಉದಾಹರಣೆಗೆ ನೋಡಿ, ಈಗ ನವೆಂಬರ್ ತಿಂಗಳು, ಚಳಿಯಗಾಲ, ಚಳಿ ಸಮಯ. ಈ ಸಂದರ್ಭದಲ್ಲಿ ಎಲ್ಲ ಮರ ಗಿಡಗಳು ಬಹುತೇಕ ಎಲೆಯನ್ನು ಉದುರಿಸುವಂಥ ಸಮಯ. ಈ ಮರಗಿಡಗಳು ಎಲೆಯನ್ನು ಏಕೆ ಉದುರಿಸ್ತವೆ ಅಂತ ಹೇಳಿದ್ರೆ, ಚಳಿಗಾಲ ಆದಮೇಲೆ ಮಳೆಗಾಲ ಕಡಿಮೆ ಆಗ್ತದೆ, ಆಗ ತನಗೆ ನೀರಿನ ಕೊರತೆ ಆಗ್ತದೆ, ತನ್ನ ರಕ್ಷಣೆ ಮಾಡ್ಕೊಳ್ಬೇಕು ಅನ್ನೋ ಒಂದು ಮೂಲ ಉದ್ದೇಶದಿಂದ ಪ್ರಕೃತಿಯ ಒಂದು ನಿಯಮ, ಹಣ್ಣೆಲೆ ಎಲ್ಲ ನೆಲಕ್ಕೆ ಉದುರಿದಾಗ ಹೊಸದಾಗಿ ಚಿಗುರೆಲೆ ಬರಲಿಕ್ಕೆ ಅವಕಾಶ ಆಗ್ತದೆ. ಅದೇ ರೀತಿ ಈಗ ಆಲದ ಮರ ಕೆಳಗೆ ನಾವು ನಿಂತಿದ್ದೇವೆ. ನೀವೆಲ್ಲರೂ ನಮ್ಮ ಗೋಶಾಲೆಗೆ ಬಂದಿರೋ ನಮ್ಮ ಆಲದ ಮರವನ್ನು ವೀಕ್ಷಣೆ ಮಾಡಿದ್ದೀರಿ. ಬಹಳ ಒಂದು ಅದ್ಭುತವಾದ ಒಂದು ಈ ಆಲದ ಮರ. ಇದಕ್ಕೆ ಎಷ್ಟು ವರ್ಷ ಆಗಿದೆ ಅನ್ನೋದು ನಾವು ಚಿಕ್ಕವರಾಗಿದ್ದಾಗಲೇ ಈ ಆಲದ ಮರ ಇದೇ ಥರ ಇದೆ. ನಮ್ಮ ಡ್ಯಾಡಿ ನೋಡಿದಾಗಲೂ ಸಮೇತ ಈ ಆಲದ ಮರ ಹೀಗೇನೆ ಇದೆ. ಆದರೆ ಈ ಆಲದ ಮರದ ಥರನೇ ಎಲ್ಲ ಮರಗಳು ತಮ್ಮನ್ನು ತಾವು ಯಾವ ರೀತಿ ಪ್ರೊಟೆಕ್ಟ್ ಮಾಡ್ಕೊಳ್ತವೆ, ಈ ಪ್ರಕೃತಿ ಹೇಗೆ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ತದೆ ಅನ್ನೋದಕ್ಕೆ ಒಂದು ಸಣ್ಣ ನಿಮಗೆ ಒಂದು ಉದಾಹರಣೆಯನ್ನು ಕೊಡ್ತೇನೆ ನಾನು. ನೋಡಿ, ಪ್ರತಿ ಮರವು ತನ್ನ ಹಣ್ಣಾದ ಎಲೆಗಳನ್ನು ಬುಡದಲ್ಲೇ ಈ ರೀತಿ ಉದುರಿಸ್ಕೊಳ್ತವೆ. ನೋಡಿ ಯಾವ ರೀತಿ ಇದೆ, ಎಲ್ಲ ಉದುರಿದೆ ನೋಡಿ, ಪೂರ್ತಿ ಎಲ್ಲ ಉದುರಿದೆ. ಈ ಎಲೆಲ್ಲ ಹೀಗೆ ಉದುರಿದಾಗ ಪ್ರತಿ ರಾತ್ರಿನೂ ಇಬ್ಬನಿ ಬೀಳೋದ್ರಿಂದ ನಾನು ನಿಮಗೆ ಒಂದ್ಸರಿ ಮೊದಲೇ ಹೇಳಿದ್ದೀನಿ, 1 ಮೀಟರ್ 1 ಮೀಟರ್ ವಿಸ್ತೀರ್ಣದಲ್ಲಿ 12 ಲೀಟರ್ ಇಬ್ಬನಿ ನೀರು ಬೀಳುತ್ತೆ ಅಂತ. ಆಗ ಆ ಇಬ್ಬನಿ ನೀರನ್ನ, ಬಿದ್ದಿದ್ದ ನೀರನ್ನ ಅದು ತರಗೆಲೆ ಭೂಮಿಗೆ ಸೇರಿಸ್ತದೆ. ಬಿಸಿಲು ಬಂದಾಗ ಆವಿ ಆಗದಂಗೆ ಕಾಪಾಡ್ತದೆ. ಇದಕ್ಕೆ ನಾವು ನಮ್ಮ ಮಲ್ಚಿಂಗ್ನಲ್ಲಿ ಡ್ರೈ ಮಲ್ಚಿಂಗ್ ಅಂತ ಹೇಳ್ತೀವಿ. ಕೆಲವೊಮ್ಮೆ ನಾವು ಹಸಿರೆಲೆಯನ್ನು ಹಾಕಿದಾಗ ಲೈವ್ ಮಲ್ಚಿಂಗ್ ಆಗ್ತದೆ, ಒಣಗಿದಾಗದಾಗ ಡ್ರೈ ಮಲ್ಚಿಂಗ್ ಆಗ್ತದೆ. ಹಾಗೆ ಮರದ ಪೂರ್ತಿ ಎಲೆ ತರಗೆಲ್ಲ ಏನಾಗ್ತದೆ, ಈ ಮರದ ಕೆಳಗಡೆ ಬೀಳೋದ್ರಿಂದ ಇಲ್ಲೇನಾಗ್ತದೆ ಅಂದ್ರೆ ಒಂದು ಸಣ್ಣ ಪುಟ್ಟ ಹುಲ್ಲು ಸಮೇತ ಇಲ್ಲಿ ಆ ತೇವಾಂಶಕ್ಕೆ ಹುಟ್ಟುತ್ತದೆ. ಆಮೇಲೆ ಇಲ್ಲಿ ಆ ಎಲೆಗಳು ಭೂಮಿಗೆ ಬೀಳುವಂತ ಇಬ್ಬನಿಯನ್ನ ತಡೆದು ಭೂಮಿಗೆ ಚೆನ್ನಾಗಿ ಕುಡಿಸ್ತದೆ. ಆಮೇಲೆ ಏನ್ ಮಾಡ್ತದೆ ಅಂದ್ರೆ ಬೇಸಿಗೆಯಲ್ಲಿ ಬಿಸಿಲಾದಾಗ ಭೂಮಿ ಜಾಸ್ತಿ ಆವಿ ಆಗದಂಗೆ ಈ ತರಗೆಲೆ ಕಾಪಾಡ್ತದೆ. ಅದರಿಂದ ನಾವು ಯಾವುದೇ ಮರದಲ್ಲಿ ಮರ ಎಲೆಗಳು ಬಿದ್ದಾಗ ಅವುಗಳಿಗೆ ಬೆಂಕಿ ಹಾಕ್ದೇನೆ ಅಥವಾ ಅದನ್ನ ಗುಡಿಸಿ ಬೇರೆ ಕಡೆಗೆ ಡಿಸ್ಟರ್ಬೆನ್ಸ್ ಮಾಡ್ದೇನೆ ಹಾಗೆ ಬಿಟ್ರೆ ಖಂಡಿತ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಆಗ್ತದೆ. ನೀವು ಕಾಡುಗಳಲ್ಲಿ ನೋಡಿರ್ಬೋದು, ಯಾವುದೇ ಕಾಡಲ್ಲೂ ಒಂದೇ ಜಾತಿಯ ಮರಗಳು ಒಂದೇ ಕಡೆ ಇರೋದಿಲ್ಲ, ಬೇರೆ ಬೇರೆ ಜಾತಿಯ ಮರಗಳು ಮಿಕ್ಸ್ ಆಗಿರ್ತವೆ. ಇದು ಚೆನ್ನಾಗಿ ಗಮನಿಸಿ. ಅದಕ್ಕೆ ನಾವು ಹೇಳೋದು ನಾವು ಎಲ್ಲ ರೀತಿಯ ಕೃಷಿಯನ್ನ ಮಾಡಬೇಕು ಅಂತ ಹೇಳಿ. ಒಂದು ತೋಟದಲ್ಲಿ ಬರೀ ತೆಂಗೆ ಅಲ್ಲ, ಬೇರೆ ಬೇರೆ ರೀತಿಯ ಗಿಡಗಳೆಲ್ಲವನ್ನೆಲ್ಲ ಹಾಕೊಳ್ಬೇಕು. ನಿಮಗೆ ಅಲ್ಲಿ ಫಸಲು ಬರಲಿ, ಇನ್ಕಮ್ ಬರಲಿ, ಬರದೇ ಇರಲಿ, ನಿಮ್ಮ ತೋಟದಲ್ಲಿ ಬೇರೆ ಬೇರೆ ವೈವಿಧ್ಯಮಯವಾದ ಗಿಡಗಳಿರಬೇಕು. ಅದರಲ್ಲೆಲ್ಲದರಲ್ಲೂ ನಿಮಗೆ ಇನ್ಕಮ್ ಬಂದೇ ಬರ್ತದೆ. ಅವು ನಿಮಗೆ ಭೂಮಿಗೆ ಅವು ಬಹಳ ಸಪೋರ್ಟನ್ನು ಮಾಡ್ತದೆ. ಈಗ ನೋಡಿ, ಇಲ್ಲಿ ಎಲ್ಲ ರೀತಿಯ ಎಲೆಗಳು ಯಾವ ರೀತಿ ಉದುರಿ ನೋಡಿ, ಇಲ್ಲೆಲ್ಲ ಸಲ ಸಲ ನಾವು ಕ್ಲಾಸ್ ಮಾಡುವಾಗ ಹುಡುಗರಿಗೆ ಹೇಳಿದಾಗ ನೋಡಿ, ಇಲ್ಲಿ ಇಷ್ಟು ಇದನ್ನ ಗುಡ್ಡೆ ಹಾಕಿದೆ ನೋಡಿ, ಇಲ್ಲಿ ಎಷ್ಟು ಎಲೆ ಬಿದ್ದಿದೆ, ನಾವು ಇದನ್ನ ಸಂಗ್ರಹಿಸ್ಬೋದು. ಮತ್ತೆ ಇಲ್ಲಿ ಇದ್ರ ಕೆಳಗಡೆ ಮಳೆ ಇಲ್ಲದಿದ್ರು ಮಾಯಿಶ್ಚರ್ ತೇವಾಂಶ ಇರ್ತದೆ, ತೇವಾಂಶ ಇದರಲ್ಲಿ ಉಳಿತದೆ. ಹಾಗೆ ಇದರ ಸುತ್ತ ಜಾಗದಲ್ಲಿ ಈ ಎಲೆಯನ್ನು ನಾವು ಏನ್ ಮಾಡ್ತದೆ, ಈ ರೀತಿ ಎಲ್ಲ ನೋಡಿ, ಈ ತರ ಎಲ್ಲ ಉದುರಿದೆ. ಈ ಉದುರಿದಾಗ ನೀರು ಬೇಸಿಗೆಯಲ್ಲಿ ಕಡಿಮೆ ಆದಾಗ ಎಲೆಗಳು ಜಾಸ್ತಿ ಇದ್ದಾಗ ಬಾಷ್ಪ ವಿಸರ್ಜನೆ ಆಗ್ಲಿಕ್ಕೆ ಸಮಸ್ಯೆ ಆಗ್ತದೆ ಅಂದ್ಬಿಟ್ಟು ಗಿಡ ತನ್ನ ಎಲ್ಲ ಎಲೆಗಳನ್ನ ಭೂಮಿಗೆ ಉದುರಿಸಿ ಅದನ್ನ ಭೂಮಿಯನ್ನ ರಕ್ಷಣೆ ಮಾಡ್ಕೊಳ್ಳೋದ್ರ ಜೊತೆಗೆ ಮುಂದಿನ ಪಕ್ಕದಲ್ಲಿರುವಂಥ ಗಿಡಗಳಿಗೆ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಮಾಡ್ಕೊಳ್ಳೋಕ್ಕಾಗಿ ತನ್ನ ಎಲ್ಲ ಹಳೆಯ ಎಲೆಗಳನ್ನೆಲ್ಲ ಈಗ ಉದುರಿಸಿ ನೋಡಿ, ಇಷ್ಟು ದೊಡ್ಡ ಮರದಲ್ಲಿ ನೋಡಿ ಎಷ್ಟು ಗರಿ ಎಲೆ ಬಿದ್ದಿದೆ, ನೋಡಿ ಎಷ್ಟು ವಿಶಾಲವಾಗಿ ಎಲೆಗಳು ಬಿದ್ದಿದೆ ಅಂತ ಹೇಳಿ. ಇಲ್ಲಿ ಏನಾಗ್ತದೆ, ಆಗ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಆಗ್ತದೆ. ನಮ್ಗೇನಾದ್ರೂ ಇದನ್ನ ಜಾಸ್ತಿ ಎಲೆ ಬಿದ್ದಿದ್ನ ಬೇಕಾದ್ರೆ ನಾವು ಇದನ್ನ ಮಳೆಗಾಲ ಹತ್ರ ಹತ್ರ ಬರ್ತಾ ಇದೆ ಅಂದಾಗ ಬೇಸಿಗೆಯ ಟೈಮಿನಲ್ಲಿ ಇದನ್ನ ಹೀಗೆ ಬಿಟ್ಬಿಟ್ಟು, ಅಥವಾ ನಿಮ್ಗೇನಾದ್ರೂ ಇದನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕಂದ್ರೆ ಇದನ್ನ ತೆಗೆದು ನಾವು ವರ್ಮಿಂಗ್ ಕಾಂಪೋಸ್ಟ್ ಮಾಡೋಕ್ಕೆ ಮತ್ತೆ ಬೇರೆ ಗಿಡಗಳಿಗೆ ಮಲ್ಚಿಂಗ್ ಮಾಡೋಕ್ಕೂ ನಾವು ಇದನ್ನ ಬಳಸ್ಕೊಳ್ಬೋದು. ನೋಡಿ, ಇಲ್ಲೆಲ್ಲ ಆರಾಮಾಗಿ ಇಲ್ಲಿ ಬೇಕಾದಷ್ಟು ಬಿದ್ದಿದೆ. ಅದ್ರ ಮಧ್ಯದಲ್ಲಿ ಸಣ್ಣ ಪುಟ್ಟ ಕಳೆಗಳು ಬರ್ತವೆ. ಈ ಕಳೆಗಳು ಬಂದಾಗ ಅವು ತುಂಬಾ ಅಪಾಯಕಾರಿಯಾದ ಕಳೆಗಳು ಬರೋದಿಲ್ಲ. ಈ ತರ ಎಲೆ ಬಿದ್ದಾಗ ಅಪಾಯಕಾರಿಯಾದ ಕಳೆಗಳು ಬರೋದಿಲ್ಲ. ಬಂದ್ರೂ ಅದನ್ನ ಕೈ ಹಾಕಿ ನಾವು ಕಿತ್ತರೆ ಅದು ಸುಲಭವಾಗಿ ಬಂದ್ಬಿಡ್ತದೆ. ನೋಡಿ, ಈಗ ಇಲ್ಲಿ ಕಳೆ ಇದೆ, ಇದು ಅಷ್ಟು ಬಲಶಾಲಿ ಆಗಿರೋದಿಲ್ಲ, ಸುಮ್ಮನೆ ಹಿಂಗ್ ಕೈ ಹಾಕಿ ಕಿತ್ತರೆ ಬಂದ್ಬಿಡ್ತದೆ. ಇದೇ ರೀತಿ ಎಲ್ಲ ರೀತಿಯ ಎಲೆ ಎಲ್ಲ ಉದುರಿಲ್ಲಾದಾಗ ನಮ್ಗೆ ಏನಾಗ್ತದೆ, ಈ ರೀತಿಯ ಕಡಿಮೆಯ ಪ್ರಮಾಣದಲ್ಲಿ ಕಳೆ ಬರ್ತದೆ. ಆ ಕಳೆ ಅಷ್ಟು ಶಕ್ತಿಯುತವಾಗಿರೋದಿಲ್ಲ, ಮತ್ತೆ ಆ ಕಳೆಯಿಂದ ಬೇರೆ ಯಾವ ಇಲ್ಲಿಯ ಬೆಳೆಗಳಿಗೆ ಅದು ತೊಂದರೆ ಆಗೋದಿಲ್ಲ. ಹಾಗೆ ಮರ ತನ್ನನ್ನ ತಾನು ಪ್ರೊಟೆಕ್ಟ್ ಮಾಡ್ಕೊಳ್ತದೆ. ನೋಡಿ, ಇಲ್ಲಿ ಎಷ್ಟು ಎಷ್ಟು ಎಲೆ ಇದೆ ನೋಡಿ, ಎಷ್ಟು ಎಲೆ ಇದೆ ನೋಡಿ. ಮೊನ್ನೆ ಒಂದು ಏನೋ ಕಾರ್ಯಕ್ರಮಕ್ಕೆ ಗುಡಿಸಿದಾಗ ನೋಡಿ ಎಷ್ಟು ಎಲೆ ಬಿದ್ದಿದೆ. ಈ ಎಲೆಗಳನ್ನೆಲ್ಲ ನಾವು ಬೇಕಾದ್ರೆ ಇದನ್ನ ವರ್ಮಿಂಗ್ ಕಾಂಪೋಸ್ಟ್ ಬಳಸ್ಕೋಬೋದು. ಆಮೇಲೆ ಹೊಸದಾಗಿ ಗಿಡ ನೆಟ್ಟವರು ಬೇಕಾದ್ರೆ ಇದನ್ನ ಡ್ರೈ ಮಲ್ಚಿಂಗ್ ಆಗಿ ಇದ್ರ ಸುತ್ತ ಬಳಸ್ಕೊಳ್ಬೋದು. ಹೀಗೆ ನಾವು ಪರಿಸರಕ್ಕೆ ಏನೂ ಸಹಾಯ ಮಾಡದಿದ್ರು ಪರವಾಗಿಲ್ಲ, ಅದಕ್ಕೆ ಸುಮ್ಮನೆ ಇದ್ದುಬಿಟ್ರೆ ಗಿಡಗಳು ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ತೇವೆ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದರಿಂದ ನಾನು ಹೇಳ್ತೀನಿ, ಪ್ರತಿ ವರ್ಷಕ್ಕೆ ನೀವೊಂದು ಬರ್ತ್ಡೇಗೆ ಒಂದೊಂದು ಕೇಕನ್ನು ಕಟ್ ಮಾಡೋ ಬದಲು, ನಿಮಗೆ ದುಡ್ಡಿದೆಯಾ, ಕೇಕ್ ಕಟ್ ಮಾಡ್ಕೊಳ್ಳೇಬೇಕಾ, ಮಾಡ್ಕೊಳ್ಳಿ, ಪರವಾಗಿಲ್ಲ. ಆದರೆ ಒಂದು ಆಲದ ಮರವನ್ನು ನೆಡಿ. ನೀವು 100 ವರ್ಷ 100 ಬರ್ತ್ಡೇನ ಆಚರಿಸುವಾಗ ಭೂಮಿಯ ಮೇಲ್ಗಡೆ 100 ಆಲದ ಮರವನ್ನು ನೀವು ಈ ರೀತಿ ಇಟ್ಟು ಹೋದರೆ ಅದು ಪ್ರಕೃತಿಗೆ ನೀವು ಕೊಟ್ಟು ಹೋಗೋಂಥ ದೊಡ್ಡ ಗಿಫ್ಟು. ನಿಮ್ಮ ಹತ್ರ ಎಷ್ಟೇ ಆಸ್ತಿ ಪಾಸ್ತಿ ಇರಲಿ, ಎಷ್ಟೇ ನೀವು ಆಸ್ತಿಯನ್ನು ಸಂಪಾದನೆ ಮಾಡಿ ನಿಮ್ಮ ಮಕ್ಕಳಿಗೆ ರಿಲೇಷನ್ಗೆ ಕೊಡೋ ಬದಲು ಅದ್ರ ಜೊತೆಗೆ ಪ್ರಕೃತಿಗೆ ಒಂದು 100 ಆಲದ ಮರ, 100 ಅರಳಿ ಮರ, 100 ಬಿಲ್ಪತ್ರೆ ಮರ, 100 ಪಾರಿಜಾತ, 100 ಹೊಂಗೆ, 100 ಬೇವು, 100 ಹತ್ತಿ ಮರ, ಇನ್ನು ಇದರ ಮೇಲೆ ಉಳಿದಿದ್ದ ಮರಗಳು ಎಷ್ಟು ಬೇಕಾದ್ರೂ ನೀವು ನಟ್ಬಿಟ್ಟು ಹೋದರೆ, ಭೂಮಿಗೆ ನೀವು ಕೊಟ್ಟು ಹೋದರೆ, ಸಾಲು ಮರ ತಿಮ್ಮಕ್ಕನ ಯಾವ ರೀತಿ ನಾವು ನೆನೆಸ್ಕೊಳ್ತೀವೋ ಆ ರೀತಿ ನಿಮ್ಮನ್ನು ಖಂಡಿತ ಎಲ್ಲರೂ ನೆನೆಸ್ಕೊಳ್ತಾರೆ. ಅದೇ ನಿಮ್ಮ ನಿಜವಾದ FD. ಅದರಿಂದ ಇನ್ನು ಮುಂದೆ ಆದರೂ, ಇಷ್ಟು ದಿನ ಏನಾಗಿದೆಯೋ ಹೋಗಿದೆಯೋ ಗೊತ್ತಿಲ್ಲ, ಇನ್ನು ಮುಂದೆ ಆದರೂ ನೀವು ವರ್ಷಕ್ಕೆ ನಿಮ್ಮ ಬರ್ತ್ಡೇ ದಿನ ಒಂದೊಂದು ಮರಗಳನ್ನು ನಟ್ಕೊಂಡು ಹೋಗಿ. ಅದರಿಂದ ಮುಂದೆ ಪರಿಸರನೂ ಉಳಿತದೆ, ನೀವು ಭೂಮಿಗೆ ಒಂದು ದೊಡ್ಡ ವರವನ್ನು ಕೊಟ್ಟಾಗ್ತದೆ. ಯಾಕೆಂದರೆ ಪರಿಸರ ಉಳಿಲಿಲ್ಲ ಅಂದರೆ ನಾವು ಖಂಡಿತ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಕಾಡಿನಲ್ಲಿ ಪ್ರಾಣಿಗಳಿಗೆ ನಮ್ಮ ಅವಶ್ಯಕತೆ ಇಲ್ಲ, ಆದರೆ ನಮಗೆ ಆ ಪ್ರಾಣಿಗಳ ಅವಶ್ಯಕತೆ ಇದೆ. ಇದನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಇದ್ರ ಬಗ್ಗೆ ನಾನು ಮುಂದೆ ಪ್ರಾಣಿಗಳ ಬಗ್ಗೆ, ಪ್ರಾಣಿಗಳು, ಅರಣ್ಯ, ರೈತರ ಮೇಲೆ ನಡೀತಿರುವ ದೌರ್ಜನ್ಯ, ಒತ್ತಡ ಇವೆಲ್ಲವನ್ನು ನಾನು ನಿಮಗೆ ಮುಂದೆ ತಿಳಿಸ್ತೀನಿ. ನಮಸ್ಕಾರ.